ವಿವಿಧ ಸಂಘಟನೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಇ ಪಿ ಎಸ್ ನಿವೃತ್ತರೇ, ಏನಿವತ್ತು ನಮ್ಮ ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮ ಇಪ್ಪತ್ತಾರನೇ ಪ್ರತಿಭಟನಾ ಕಾರ್ಯಕ್ರಮ. ಈ ಒಂದು ಪಿ ಎಫ್ ಕಚೇರಿ ಆವರಣದಲ್ಲಿ ನಾವು ನಡೆಸ್ತಕ್ಕಂಥ ಪ್ರತಿಭಟನಾ ಕಾರ್ಯಕ್ರಮ ಇಪ್ಪತ್ತಾರು ಕಾರ್ಯಕ್ರಮಗಳನ್ನ ಪ್ರತಿಭಟನೆಯನ್ನ ನಾವು ನಡೆಸಿದ್ದೇವೆ. ಇಪ್ಪತ್ತಾರು ಮನವಿಗಳನ್ನ ಕೊಡ್ತಾ ಇದ್ದೇವೆ. ಇವತ್ತು ಕೂಡ ನಾವು ಮನವಿ ಕೊಡ್ತಾ ಇದ್ದೇವೆ. ಆದ್ರೆ ಇವತ್ತಿನ ಒಂದು ಒಂದು ಮಹತ್ವವಾದ ನಿರ್ಧಾರವನ್ನ ತಗೋತಾ ಇದ್ದೇವೆ ನಾವು ಇವತ್ತು. ಸ್ನೇಹಿತರೆ, ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಶ್ರೀ ರಮಾಕಾಂತ್ ನರಗುಂದ್ರ ಅವರು ಬರ್ಬೇಕಾಗಿತ್ತು. ಆದ್ರೆ ಅವರು ನವದೆಹಲಿಗೆ ಹೋಗ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಆ ನವದೆಹಲಿನಲ್ಲಿ ಮೂರು ದಿನಗಳ ಕಾಲ ನಮ್ಮ ಎನ್ ಎ ಸಿ ಮುಖಂಡರು ಕೇಂದ್ರ ಸಚಿವರು, ಉನ್ನತ ಸಚಿವರನ್ನ ಭೇಟಿ ಮಾಡಿ ಒಂದು ಯೋಜನೆ ನಿರೂಪಿಸಿದ್ದಾರೆ. ಯಾಕೆ ಅಂತ ಅಂದ್ರೆ ನಿವೃತ್ತರ ಭಾವನೆ ದಿನದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಆ ದೃಷ್ಟಿಯಿಂದ ಒಂದು ಮಹತ್ವವಾದ ನಿರ್ಧಾರ ಇದೇ ತಿಂಗಳು ಮೂವತ್ತೊಂದನೇ ತಾರೀಕಿನೊಳಗಡೆ ಬರ್ತಾ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ತಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಯಾವುದೇ ದೋಷ ಇಲ್ಲದೆ ಇದ್ರೂ ಕೂಡ ಹಲವಾರು ನ್ಯೂನತೆಗಳನ್ನ ಈ ಅಧಿಕಾರಿಗಳು ಹುಡುಕಿ ನಮ್ಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಈ ಎಂಡಾರ್ಸ್ಮೆಂಟ್ ಅನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಚಾಲೆಂಜ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ನಾನು ಈಗಾಗಲೇ ಹಲವಾರು ಸಭೆಗಳಲ್ಲಿ ಹೇಳಿದ್ದೇನೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಬೇರೊಂದು ಸಂಘಟನೆಯ ಮುಖ್ಯಸ್ಥರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಶ್ರೀ ಗವಿ ಅವರಿಗೆ, ಭೂಷಣ್ ಗವಿ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರನ ತಾವೆಲ್ಲ ನೋಡಿದೀರಾ, ಎಲ್ಲಾ ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ಅದರಲ್ಲಿ ಆ ಒಂದು ಮಾಧ್ಯಮದಲ್ಲಿ ಉಲ್ಲೇಖಿಸಿರ್ತಕ್ಕಂಥ ಅಂಶಗಳು ಏನು ಅಂತ ಅಂದ್ರೆ, ಎರಡ್ ಸಾವಿರದ ಎರಡನೇ ಇಸ್ವಿಯಿಂದ ಇಡೀ ದೇಶದಲ್ಲಿ ಇ ಪಿ ಎಸ್ ನಿವೃತ್ತರು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ನಮ್ಮ ಹಕ್ಕನ್ನ ಪ್ರತಿಪಾದಿಸಿ ಪ್ರಯತ್ನ ಮಾಡಿದ್ರು ಕೂಡ ಈಡೇರಿಸದೇ ಇರೋದು ಅತ್ಯಂತ ದುರಂತದ ಸಂಗತಿ ಅಂತೇಳಿ ಮುಖ್ಯ ನ್ಯಾಯಾಧೀಶರಿಗೆ ಉಲ್ಲೇಖಿಸಿ ಪತ್ರ ಬರೆದಿದ್ದಾರೆ. ಮತ್ತೊಂದು ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಅವ್ರಿಗೂ ಕೂಡ ನೀವು ಪೆನ್ಷನ್ ಕೊಡ್ಲೇಬೇಕು, ಎರಡ್ ಸಾವಿರದ ಹದಿನಾಲ್ಕರ ನಂತರ ನಿವೃತ್ತರಾದವ್ರಿಗೂ ಕೂಡ ಪೆನ್ಷನ್ ಕೊಡ್ಬೇಕು. ಈ ಎರಡು ಅಂಶಗಳನ್ನ ತಾವು ಇದು ಮಾಡಿ ಕೂಡ್ಲೆ ನಮ್ಮ ಒಂದು ಮನವಿಯನ್ನ ಪರಿಗಣಿಸಬೇಕು ಅಂತ ಹೇಳಿ ಅವರು ಮನವಿ ಮಾಡಿದ್ದಾರೆ. ಜೊತೆಗೆ ಸ್ನೇಹಿತರೆ ಹೇಳ್ಬೇಕು ಅಂತ ಅಂದ್ರೆ, ಈ ಏನು ನಮ್ಗೆ ಕೊಡ್ತಕ್ಕಂತ ಏನು ಸಾವಿರ ರೂಪಾಯಿ ಸಾವಿರ ರೂಪಾಯಿ ಇದು ಹನ್ನೊಂದು ವರ್ಷಗಳ ಕೆಳಗೆ ನಿಗದಿ ಮಾಡಿರೋದು. ಇವತ್ತಿನ ಧಾರಣೆ ಏನು, ಇವತ್ತಿನ ಬೆಲೆ ಏರಿಕೆ ಏನು, ಇವೆಲ್ಲವನ್ನು ಕೂಡ ಮನಗಂಡು ತಾವು ಕೂಡ್ಲೆ ನಮ್ಮ ಏಳುವರೆ ಸಾವಿರದ ಐನೂರು ಏಳು ಸಾವಿರದ ಐನೂರು ಡಿ ಎನ ಕೊಡಬೇಕು ಅಂತ ಹೇಳಿ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಶ್ರೀ ಅಶೋಕ್ ರಾವುತ್ ಅವರು ಏನು ಮನವಿ ಮಾಡ್ತಾ ಇದ್ದಾರೆ, ಈ ಒಂದು ಮನವಿ ಇಷ್ಟರಲ್ಲಿ ಈಡೇರತಕ್ಕಂತ ಭರವಸೆ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ನಾವೆಲ್ಲರೂ ಕೂಡ ಹೋರಾಟಗಾರರು. ನಾವು ಎಷ್ಟು ಹೋರಾಟ ಮಾಡಿದ್ದೇವೆ.
ಪ್ರತಿಯೊಂದು ಇಡೀ ದೇಶಾದ್ಯಂತ ಇಡೀ ನಿವೃತ್ತ ನೌಕರರನ್ನ, ಇ ಪಿ ಎಸ್ ನಿವೃತ್ತರನ್ನ, ನಿವೃತ್ತ ನೌಕರಲ್ಲಿ ಅರಿವು ಅರಿವು ಮೂಡಿಸಿದ್ದೇವೆ. ಇವತ್ತು ದೇಶಾದ್ಯಂತ ನಡೀತಾ ನಡೀತಕ್ಕಂಥ ಹೋರಾಟ ಎಲ್ರಿಗೂ ಕೂಡ ಗೊತ್ತಿದೆ. ಇವತ್ತಿನ ದಿವಸ ನಾವು ಏನು ಈ ಒಂದು ಈ ಪ್ರತಿಭಟನಾ ಕಾರ್ಯಕ್ರಮ ನಡೆಸಿದ್ದೇವೆ, ಈ ಪ್ರತಿಭಟನಾ ಕಾರ್ಯಕ್ರಮ ಪತ್ರಿಕೆನಲ್ಲಿ ಬರುತ್ತೆ, ಮಾಧ್ಯಮಗಳಲ್ಲಿ ಬರುತ್ತೆ. ಇಲ್ಲೇ ನಮ್ಮ ನಟರಾಜ್ ಬಂದಿದ್ದಾರೆ, ಅವರು ಟಿವಿ ಮಾಧ್ಯಮದವರು. ಅವರು ತಮ್ಮ ಒಂದು ಈ ವರದಿನ ಫೇಸ್ಬುಕ್, ಟ್ವಿಟರು ಮತ್ತೆ ಯೂಟ್ಯೂಬ್ ನಲ್ಲಿ ಈ ಮೂರು ಖಾತೆಗಳಲ್ಲಿ ಹಾಕಿದ್ರೆ ಇಡೀ ದೇಶಾದ್ಯಂತ ಇರ್ತಕ್ಕಂಥ ಎಲ್ಲ ನಿವೃತ್ತರು ನೋಡ್ತಾರೆ, ಎಲ್ರಿಗೂ ಅರಿವಾಗುತ್ತೆ. ಏನು ನಿವೃತ್ತರು ಇಷ್ಟೊಂದು ಹೋರಾಟ ಮಾಡ್ತಾ ಇದ್ರು ಕೂಡ ಕೇಂದ್ರ ಸರ್ಕಾರ ಯಾಕೆ ಪರಿಗಣಿಸಿಲ್ಲ? ನಾನು ಇನ್ನೊಂದು ಮನವಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಏನು ಪಾರ್ಲಿಮೆಂಟ್ ಅಧಿವೇಶನ ಮುಂದಿನ ತಿಂಗಳು ಜುಲೈ ಎರಡನೇ ತಾರೀಕು ಜುಲೈ ಎರಡನೇ ತಾರೀಕು ಪ್ರಾರಂಭ ಆಗ್ತಾ ಇದೆ. ಈ ಪಾರ್ಲಿಮೆಂಟ್ ಅಧಿವೇಶನ ಅತ್ಯಂತ ಮಹತ್ವವಾದ ಅಧಿವೇಶನ. ಯಾಕೆ ಅಂತ ಅಂದ್ರೆ ನಮ್ಮ ಏನು ಇಪ್ಪತ್ತೆಂಟು ಜನ ಸಂಸದರಿದ್ದಾರೆ, ಇಪ್ಪತ್ತೆಂಟು ಜನದಲ್ಲಿ ಬೊಮ್ಮಾಯಿ ಅವರಿಗಾಗಲೇ ಮನವಿ ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನೀಡಿ ಅವ್ರು ಯಾಕೆಂದ್ರೆ ಒಂದು ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಇ ಪಿ ಎಸ್ ಕಮಿಟಿ ಅಧ್ಯಕ್ಷರಾಗಿದ್ದು ಅವರು ಎಲ್ಲಾ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿ ಏಳ್ ಸಾವಿರದ ಐನೂರು ರೂಪಾಯಿನ ನೀವು ಖಂಡಿತವಾಗಿ ನೀವು ಮಾಡ್ಲೇಬೇಕು ಅಂತ ಹೇಳಿ ರೆಕಮೆಂಡ್ ಮಾಡಿದ್ದಾರೆ. ಅದು ಪರಿಶೀಲನೆ ಇದೆ. ಜೊತೆಗೆ ಸ್ನೇಹಿತರು ಹೇಳ್ಬೇಕು ಅಂತಂದ್ರೆ ಸಂಸದರಿಗೆ ನಾನು ಏನ್ ಮನವಿ ಮಾಡ್ಕೊತಾ ಇದ್ದೀನಿ ಅಂದ್ರೆ, ಯಾವುದೇ ಸಂಸದರಾಗಲಿ ಈ ಸತಿ ಅವರು ಪಾರ್ಲಿಮೆಂಟ್ ಅಲ್ಲಿ ಬಾಯ್ ಬಿಡ್ಬೇಕು. ಬಾಯ್ ಬಿಡ್ಲಿಲ್ಲ ಅಂತ ಅಂದ್ರೆ ನಾವು ಅವ್ರ ಮನೆ ಹತ್ರ ಹೋಗಿ ಕೂತ್ಕೊತೀವಿ. ಯಾರು ಸಂಸದರು ಪಾರ್ಲಿಮೆಂಟ್ ಅಲ್ಲಿ ಮಾತನಾಡ್ತಾರೆ ಅವ್ರನ್ನ ನಾವು ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಮೆರವಣಿಗೆ ಮಾಡಿ ಸನ್ಮಾನ ಮಾಡ್ತೀವಿ ಅವ್ರಿಗೆ. ಯಾವ ಸಂಸದರು ನಮ್ಮ ಪರವಾಗಿ ಧ್ವನಿ ಎತ್ತಾರೆ, ಈ ಪಾರ್ಲಿಮೆಂಟ್ ಅಧಿವೇಶನ, ಮುಂಗಾರು ಅಧಿವೇಶನ ಜುಲೈ ಎರಡನೇ ತಾರೀಕು ಪ್ರಾರಂಭ ಆಗ್ತಾ ಇದೆ. ಆ ಅಧಿವೇಶನದಲ್ಲಿ ಅವ್ರು ಮಾತನಾಡ್ಲೇಬೇಕು. ಈ ಒಂದು ವಿಡಿಯೋನ ನಾವು ಖುದ್ದಾಗಿ ಅವ್ರಿಗೆ ಕಳ್ಸಿಕೊಡ್ತೀವಿ, ಅವರ ಒಂದು ಫೇಸ್ಬುಕ್ ಖಾತೆಗೂ ಹಾಕ್ತೀವಿ, ಅವ್ರಿಗೆ ಟ್ವಿಟರ್ ಕೂಡ ನಾವು ಕಳಿಸ್ತೀವಿ. ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬಾರ್ದು. ಈ ಒಂದು ಹೋರಾಟ ಏನಿದೆ, ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಶ್ರೀ ಅಶೋಕ್ ರಾವುತ್ ರವರು, ಕಮಾಂಡರ್ ಅಶೋಕ್ ರಾವುತ್ ರವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಹೋರಾಟ ಯಾವುದೇ ಕಾರಣದಲ್ಲಿ ನಿಲ್ಲಿಸಲ್ಲ. ನಮ್ಮ ಅಂತಿಮ ಗುರಿ ತಲುಪುವವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ ಸ್ನೇಹಿತರೆ. ತಾವು ಯಾವುದು ಯಾವುದೇ ಕಾರಣದಲ್ಲಿ ಅಂಜಬಾರ್ದು. ತಾವೆಲ್ಲರೂ ಕೂಡ ಈ ಒಂದು ಈ ಒಂದು ಮಾಸಿಕ ಸಭೆಗೆ ಏನು ಮುಂದೆ ನಡೀತಕ್ಕಂಥ ಮಾಸಿಕ ಸಭೆ ಜುಲೈ ಒಂದನೇ ಸಾರಿ ಜೂನ್ ಒಂದನೇ ತಾರೀಕು ಜೂನ್ ಒಂದನೇ ತಾರೀಕು ಲಾಲ್ಬಾಗ್ನಲ್ಲಿ ಮಾಸಿಕ ಸಭೆ ನಡೆಯುತ್ತೆ. ನಾವು ಅವತ್ತು ಕಾರ್ಯಯೋಜನೆಯನ್ನ ರೂಪಿಸ್ತಾ ರೂಪಣೆ ಮಾಡ್ತಾ ಇದ್ದೀವಿ. ಮುಂದಿನ ನಮ್ಮ ಕಾರ್ಯಕ್ರಮ ಏನು, ನಮ್ಮ ಹೋರಾಟ ಯಾವ ದಿಕ್ಕಿನಲ್ಲಿ ಸಾಗಬೇಕು, ಈ ಎಲ್ಲ ಅಂಶಗಳನ್ನು ಕೂಡ ಈ ಒಂದು ಮಾಸಿಕ ಸಭೆಯಲ್ಲಿ ನಾವು ಪ್ರಸ್ತುತಪಡಿಸ್ತೀವಿ. ಸ್ನೇಹಿತರೆ, ಅವತ್ತು ಬನ್ನಿ. ಇವತ್ತು ಹಲವಾರು ಮುಖಂಡರು ಕೂಡ ಮಾತನಾಡ್ತಾರೆ. ಏನು ಪ್ರಚಲಿತ ಅಂಶಗಳು, ಕಾನೂನಿನ ದೋಷಗಳು, ನಮ್ಮ ಹೋರಾಟದ ರೂಪುರೇಷೆ, ಈ ಎಲ್ಲ ಅಂಶಗಳ ಬಗ್ಗೆ ಶ್ರೀ ಸ್ವಾಮಿಯವರು ಕೂಡ ತಿಳಿಸ್ತಾರೆ. ಸ್ನೇಹಿತರೆ, ನಾವು ಏನು ನಮ್ಮ ಹೋರಾಟದಿಂದ ಹಿಂಜರಿಯುವ ಪ್ರಶ್ನೆ ಇಲ್ಲ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಆಗಮಿಸ್ಬೇಕು. ಯಾಕೆ ಅಂತ ಅಂದ್ರೆ ಇವತ್ತು ಕೂಡ ನೂರಾರು ಜನ ಬಂದಿದ್ದೀರಾ, ತುಂಬಾ ಸಂತೋಷ ಆಯ್ತು ನಮ್ಗೆ. ತಾವು ತಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಅರಿಕೆ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.